Sir, I guess journey ಮುಗಿದ ಮೇಲೆ ನೆನಪುಗಳು ನಿಜವಾಗ್ಲೂ ಕಾಡತ್ತೆ.
ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈ ಒಂದು ವ್ಲಾಗ್ ಬಂದು ನಮ್ಮ ಮನೆಯಲ್ಲಿ ಸಂಡೇ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸಿದ್ವಿ. ಅದರ ಒಂದು ಪ್ರಿಪ್ರೇಷನ್ಸ್ ಮತ್ತು ಆ ಪೂಜೆಯ ವ್ಲಾಗ್ ಎರಡೂ ಕೂಡ ಇದರಲ್ಲೇ ಹಾಕ್ತಾ ಇದ್ದೀನಿ. ಹಾಗೆ ಸೀರೆಗಳನ್ನು ತರಿಸಿದ್ದೆ. ನಮ್ಮ ಆಂಟಿನೇ ಸ್ಯಾರಿಗಳನ್ನು ಸೇಲ್ ಮಾಡ್ತಾರೆ. ಸೊ ಅವ್ರ ಹತ್ರ ಇಂದಾನೆ ಲಕ್ಷ್ಮಿಗೆ ಸೀರೆ ಉಡಿಸ್ತಾರಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ, ಅದಕ್ಕೆ ಅಂತ ಚಿಕ್ಕಮ್ಮಂಗೆ ಹೇಳಿದ್ದೆ ತೊಗೊಂಬನ್ನಿ ಒಂದಷ್ಟು ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ. ಅದನ್ನು ನೋಡ್ತಾ ಇದ್ದೀವಿ. ಅಮ್ಮ ಬಂದು ಆಲ್ಮೋಸ್ಟ್ ಒಂದು ವಾರ ಆಗಿದೆ. ಅಮ್ಮಂಗೆ ಇದ್ದಕ್ಕಿದ್ದಂಗೆ ಬೆಳಗ್ಗೆ ಹುಷಾರಿಲ್ಲದೆ ಆಗ್ಬಿಟ್ಟಿತ್ತು, ಎದೆ ನೋವು ಅಂತಿದ್ರು. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದೆ. ಭಯ ಆಗ್ಬಿಟ್ಟಿತ್ತು ಬೆಳಗ್ಗೆ ಸೀರಿಯಸ್ಲಿ. ಹಾಗೇ ಚಿಕ್ಕಮ್ಮ ಎಲ್ಲ ರಾತ್ರಿ ಈಗ ಸಂಜೆ ಬಂದರು. ಹಾಗೇ ತಮ್ಮ ತಮ್ಮನ ಹೆಂಡ್ತಿ ಮಧ್ಯಾಹ್ನನೇ ಬಂದರು. ಅತ್ತೆ ಸಂಜೆ ಬಂದು ಹೋದರು, ಬೆಳಗ್ಗೆ ಬರ್ತಾರೆ. ತಂಗಿಗೂ ಕೂಡ ಬಾ ಅಂತ ಹೇಳಿದ್ದೆ, ನಾಳೆ ಬರ್ತೀನಿ ಅಂತ ಹೇಳಿದಾಳೆ. ನಾದಿನಿಯವ್ರಿಗೂ ಬನ್ನಿ ಅಂದಿದ್ದೆ, ಅವರು ಕೂಡ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹೀಗೆ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಎಲ್ಲರೂ ಇದ್ರಲ್ಲ, ಒಬ್ಬರು ಗುಡಿಸೋದು ಒಬ್ಬರಿಸೋದು, ಇವಾಗೆ ಗುಡಿಸಿ ಒರೆಸ್ಕೊಂಡ್ಬಿಟ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ, ಸ್ನಾನ ಮಾಡಿ ರೆಡಿ ಮಾಡೋಕ್ಕೆ ರೆಡಿ ಆಗ್ಬೋದು ಅಂತ. ನಾನಿಲ್ಲಿ ದೇವ್ರ ಮನೆ ಎಲ್ಲ ಆಲ್ಮೋಸ್ಟ್ ಸಂಜೆನೇ ಮಧ್ಯಾಹ್ನನೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ರಂಗೋಲಿ ಮಾತ್ರ ಹಾಕಿ ಇಟ್ಕೊಬಿಡೋಣ ಅಂದ್ಬಿಟ್ಟು ರಂಗೋಲಿ ಹಾಕೋತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಆಂಟಿ ಬಂದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದೇ ಕೆಲಸ ಮಾಡ್ಕೊಬಿಡೋಣ, ಬೆಳಗ್ಗೆ ಅಂತಂದರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರಮ್ಮ. ಓಕೆ ಡನ್ ಅಂತ ಹೇಳ್ಬಿಟ್ಟು ಒಬ್ಬರು ಗುಡಿಸೋದು ಒರೆಸೋದು, ಒಬ್ಬರು ರಂಗೋಲಿ ಹಾಕೋದು, ಒಬ್ಬರು ಆಚೆ ಗುಡಿಸಿ ಒರೆಸೋದು, ಒಬ್ಬರು ಪಾತ್ರೆ ತೊಳೆಯೋದು, ಹಿಂಗೆ ಮಾಡ್ಕೋತಾ ಇದ್ದೀವಿ.
ನೀನ್ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೀಯಾ ಅನ್ನೋದ್ನ ವಿಡಿಯೋ ಮಾಡ್ಕೊಂಬಾ ಅಂತ ಅವಳು ಶ್ರುತಿ ಅಕ್ಕ ಪ್ರೂಫ್ಗೆ. ಕೆಲಸ ಮಾಡ್ತಾ ಇದೀಯೋ ಇಲ್ಲೋ, ಸುಮ್ನೆ ಟೈಮ್ ಪಾಸ್ ಮಾಡ್ಕೊಂಡು ಓಡಾಡ್ತಾ ಇದೀಯಾ ಅಂತ.
ಎಲ್ಲಮ್ಮ ವರ್ಷ ಎಲ್ಲ ಸ್ಟಿಕ್ ಇಟ್ಬಿಟ್ಟು ಎತ್ಕೊಂಡ್ ಬರ್ತಾ ಇದ್ಯಾ?
ನೀರು ಆನು.
ಮಾಡ್ತಾನಂತೆ ಆತ. ಮಾಲ್ಡೀವ್ಸ್ ಅಲ್ಲಿ ಹೆಂಗಿದೆಯೋ ಆ ತರ ಇಲ್ಲಿ ಮಾಡ್ತಾನೆ. ಅದಕ್ಕೂ
ಆನ್ ಮಾಡಿದ್ಯಾ? ಮತ್ತೆ ಟ್ರಿಪ್ಪಲ್.
ಇದಕ್ಕೆ ಯಾವ ಕಲರ್ ಹಾಕ್ಲೋ?
ನಿಮ್ಮ ಅಮ್ಮ ಕಾಣಿಸಂಗ ಹಾಕು. ಹ್ಮ್ ತಗೋ.
ಕತೆಗೆ ಹೇಳ್ತಾಳ ಆಮೇಲೆ ಇವ್ಳು ಚೊಕ್ಕ ಮುಖಲ.
ಕಲರ್ ಡಬ್ಬನೇ ತಂದಿಲ್ಲಲ್ಲಕ್ಕ?
ಕಲರ್ ಕಲರಾ? ಅಯ್ಯೋ, ನಿಂದು ಹೇಳುದು ಬಿಡೋಗಿಂದು. ಯಾರು ತುಕ್ಕಲ್ಲ ಮಾಡು.
ಕಾಲೆ ತಮ್ಮ.
ಇಲ್ಲ, ಇನ್ನೊಂದ್ ಆಗ್ತಾ ಇಲ್ಲ, ಮತ್ತೊಂದ್ ಆಗ್ತಾ ಇಲ್ಲ ಅಂತ.
ಅಕ್ಕ, ಇವಾಗ ನಿನ್ನ ತೋರಿಸ್ತಾ ಇದೀನಾ? ಆ ಹಂಗೇ ಕ್ಯಾಮ್ರಾ ಮೇಲೆ ಕೆತ್ತಿದ್ರೆ ನೀನ್ ಅಂಡಿಗೊಂದು ರಂಗೋಲಿ ಹಾಕೋ ತರ ಕಾಣಿಸುತ್ತೆ. ಇಲ್ಲಿ ನೋಡು ಬಗ್ಗು.
ಎಲ್ಲ ವಿಶ್ವ ನೋಡು, ವಿಶ್ವ, ಇಲ್ಲಿ ಏನೋ ಕೆಳಗಡೆ ಹಾಕಿದ್ರು ಅಂತ ಹೇಳ್ತೀನಿ.
ಓ, ನೀನ್ ಪೋಸ್ಟ್ ಮಾಡೋದಕ್ಕೆ ಅಷ್ಟು ಮಾತ್ರ ಸಾಕ್ ಬಿಡು.
ಫೋಟೋ ತೆಗಿಯೋ, ಸ್ಟೇಟಸ್ ಹಾಕ್ತಾಳೆ.
ನಮ್ಮ ಮನೆ ಮಾನವಾಗಿ ಏಳು ಗಂಟೆ ಒಳಗಡೆ ಊಟ ಮಾಡಿ ಮಲಗ್ತಾ ಇದ್ದೆ.
ಏನ್ ಮಾಡ್ತಿದ್ಯಕ್ಕ?
ರಾತ್ರಿ ಮ್ಯಾಗಿ ಮಾಡ್ತಾ ಇದ್ದೀನಿ ಅಂತ ಮುಂದೆ. ನೀನ್ ಮಾಡ್ಕೊಟ್ಟಿಲ್ಲ ಅಂದ್ರೆ ನಿಮ್ ಮನೆಗೆ ಬಂದು ನೀನು ಒಂದು ಮ್ಯಾಗಿ ಮಾಡ್ಕೊಡಲ್ಲ ಅಂತಾನೆ.
ಒಂದ್ ಕ್ಯಾರೆಟ್ ಒಂದು.
ಹುಡ್ಗನ ಹುಡ್ಗ.
ಯಾವ್ದು ಇಪ್ಪತ್ತು ರೂಪಾಯಿ ಬೆಡ್ಶೀಟ್ ತಗೊಂಡ್ಬಂದ್ಬಿಟ್ಟು ಹೊಸ ಬೆಡ್ಶೀಟ್ ತಗೊಳ್ಳೆ.
ಹ್ಮ್ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ. ಅಯ್ಯೋ,
<laughs>
ಏ ಇದೆ
ನಿನ್ಗೆ ಎತ್ಕೊಂಡಿದ್ದು ನಾನು ಇದು ನಂಗೆ ಬೇಡಮ್ಮ ವೈಟು ಅಂದೆ.
ನೋಡಿದೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ನಾಲ್ಕೂವರೆಗೆ ಎದ್ದೆ. ಎದ್ದು ಸ್ನಾನ ಮಾಡಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಸ್ವಾಮಿ ಕೂಡ ಬಂದರು. ಅಮ್ಮ ಅಮ್ಮಂದು ಆಂಟಿದೆಲ್ಲ ಆಲ್ಮೋಸ್ಟ್ ಸ್ನಾನ ಆಗಿತ್ತು, ಹಸ್ಬೆಂಡ್ದು ಕೂಡ ಸ್ನಾನ ಆಗಿತ್ತು. ಇನ್ನು ತಮ್ಮಂದ್ರೆಲ್ಲ ಮಾಡೋರಿತ್ತು. ಇವತ್ತು ಸೋಲರಲ್ಲಿ ಬಿಸಿನೀರೇ ಬಂದಿಲ್ಲ. ನಾಲ್ಕು ವಾಶ್ರೂಮ್ಸ್ ಇದೆ ನಮ್ಮ ಮನೇಲಿ, ಬಟ್ ಯಾವುದ್ರಲ್ಲೂ ಕೂಡ ಸೋಲರಲ್ಲಿ ನೀರೇ ಬರಲಿಲ್ಲ. ಸೊ ಗೀಝರು ಎರಡು ರೂಮಲ್ಲಿದೆ, ಅಂದರೆ ಒಂದರಲ್ಲೇ ಇತ್ತು. ರಾತ್ರಿ ಇನ್ನೊಂದಲ್ಲಿ ನನ್ನ ತಮ್ಮ ಇರಲಿ ಅಂತ ಫಿಟ್ ಮಾಡ್ದೆ ಹೇಗೋ. ಎರಡು ವಾಶ್ರೂಮಲ್ಲಿ ಸ್ನಾನ ಮಾಡಿಸಿ ತುಂಬ ಜನ ಇದ್ವಲ್ಲ, ಒಂದು ಸ್ವಲ್ಪ ಟೈಮ್ ತಗೋತು. ಅಷ್ಟರಲ್ಲಿ ಸ್ವಾಮಿ ಏನೇನು ಬೇಕೋ ಅದೆಲ್ಲ ಕೊಡ್ತಾ, ಮತ್ತು ಭಟ್ರು ಕೂಡ ಬಂದಿದ್ರು. ಲಾಸ್ಟ್ ಇಯರ್ ಕ್ಯಾಟ್ರಿಂಗ್ ಒಪ್ಸ್ಬಿಟ್ಟಿದ್ವಿ, ರಿಸ್ಕ್ ಇರಲಿಲ್ಲ. ಬಟ್ ಈ ಸತಿ ಮಾಡೋರಿದ್ರಲ್ಲ, ಅದು ಇದು ಕೊಡೋದು ಅವ್ರಿಗೆ ಮೇಲೆ ಅಲ್ವಾ. ಚಿಕ್ಕಪ್ಪ ಕೂಡ ಬಂದಿದ್ದರು ಬೇಗ ಪಾಪ. ಸೊ ಅವ್ರಿಗೇನು ಕೇಳ್ತಾರೆ ಅದನ್ನೆಲ್ಲ ಇದು ಕೊಡೋದು, ಈ ಥರ ಮಾಡ್ಕೋತಾ ಇದ್ವಿ. ಬಟ್ ಕ್ಯಾಂಟೀನಿಗೆ ಕೊಟ್ಟಾಗ ಅಥವಾ ನಾವೇ ಮಾಡಿಸಿದಾಗ ಟೇಸ್ಟ್ ತುಂಬ ಡಿಫ್ರೆನ್ಸ್ ಅನಿಸುತ್ತೆ ಸೊ ಅಂತ ನನಗನ್ನಿಸ್ತು. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ಹಸ್ಬೆಂಡ್ ನಾನು ಮಾಡ್ಕೊಡ್ತೀನಿ, ನೀನು ರೆಡಿಯಾಗಿ ಹೋಗಮ್ಮ, ಲೇಟ್ ಆಗುತ್ತೆ ಅಂತಂದರು. ಸೊ ನಾನು ಇಲ್ಲಿ ಬಂದು ಸ್ಯಾರಿ ಎಲ್ಲ ಹಾಕ್ಕೊಂಡು ಮೇಕಪ್ಪು ಆಲ್ಮೋಸ್ಟ್ ಮುಗೀತು. ಸ್ಯಾರಿ ಇದು ಒಂಥರ ಪರ್ಪಲ್ಗೆ ಗ್ರೇ ಕಲರ್ ಬಂದಿದೆ. ಬ್ಲೌಸು ಕೂಡ ಸ್ವಲ್ಪ ನೆಟ್ ಹಾಕಿ ಸ್ಟಿಚ್ ಮಾಡಿಸಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹೀಗೆ ಮೇಕಪ್ಪು ಆಲ್ಮೋಸ್ಟ್ ಸ್ಯಾರಿ ಡ್ರೇಪಿಂಗ್ ಎಲ್ಲ ಆಗಿತ್ತು. ಹೇರ್ ಸ್ಟೈಲ್ ಒಂದೇ. ಸೊ ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಏನು ಅಂತ ನೋಡ್ತಾ ಇದ್ದೀನಿ.
ಎತ್ಕೊಂಡೆ ಯಾವ್ದೋ ಸೀರೆ ಉಟ್ಕೊಬೇಕಂತಿದ್ದೆ, ಇನ್ಯಾವ್ದೋ ಸೀರೆ ಉಟ್ಕೊಂಡ್
ಗಾಯತ್ರಿ ಆಂಟಿ ನೀನು ಮ್ಯಾಚಿಂಗ್. ಗಾಯತ್ರಿ ಆಂಟಿ ಇದೇ ಕಲರ್ ಸೀರೆ.
ಅಲ್ಲ.
ನಿನ್ನೆ ರಾತ್ರಿ ಯಾವಾಗ ಐರನ್ ಮಾಡಿದ್ದು?
ಅಲ್ಲವೇ.
ಬಾಚಲ್ಲಿ ಏನೋ ಬಾಚ್ತಾವಳೆ.
ಅಲ್ಲಿ ಇನ್ನೊಂದು ಐತ್ ನೋಡು.
ಇಂದು ಜಾಸ್ತಿ ಆಯ್ತು.
ಬಾ, ನಾನು ನೀನು ತಿನ್ನೋಣ ಪ್ಲೀಸ್.
ಅಕ್ಕ, ಎಕ್ಸ್ಪ್ರೆಷನ್ ಚೇಂಜ್ ಮಾಡಕ್ಕ ನಿನ್ಗೆ.
ನೀನ್ ಹಿಂಗೆ.
ತಲೆ ಸಿಕ್ಕಿಸ್ಕೊಂಡು ಓಡಾಡ್ತಾ ಇದೀಯಾ?
ಮಗು ಇಟ್ಕೊಂಡು ನನ್ ಮಗು ಮಗು ತಲೆಲೇ ಚುಚ್ಕೊಂಡು ಒಳ್ಳೆ ಇದನ್ನ ಅವಾಗಿಂದ ಬಾತಿ.
ಕಾಫಿ ಕುಡ್ದಾಕ್ ನೀರೋಳ.
ಯಾಕ?
ಕೈ ಎತ್ತಿದ್ರೆ ಏನೋ ಮಾಡ್ತೀನಿ, ಕೈ ಎತ್ತಕ್ಕಾಗಲ್ಲ ನೋಡ್ತೈತೆ.
ಅಟ್ಟೆ ಗಿಡ ಇರೋ ಬ್ಲೌಸ್ ಹಾಕೊಂಡಿದ್ದೆ ನಾನು.
ಇಲ್ಲಮ್ಮ, ಎದೆ ನೋವು.
ಮತ್ತೆ ಇಲ್ಲಿ ನೋವು.
ಅವ್ವ, ರಂಗದ್ದು ಭಯ ಎತ್ಕೊಂಡ್ಬಿಟ್ಟಿತ್ತು. ಕೆಮ್ಮಲ್ಲ ನುಂಗಾಗ್ತಾ ಇದೀನಿ.
ಕಂಬದ ನುಂಗಾಗ್ತಾ ಇದ್ಯಾ?
ಕೆಮ್ಮನೆ ನುಗ್ಗಾಕ್ತಾಳಂತೆ, ಕಫ ಬಂದ್ಬಿಡುತ್ತೆ ಅಂತ.
ಯಾಕೋ ಅದ್ರಿಂದಲೇ ಬಂದಿರ್ಬೇಕಲ್ಲ.
ಬಾಳೆ ಎಲ್ಲೈತೆ ಬಾಳೆದು?
ಅಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಮೇಲೆ ಇಕ್ಕೋ ನೋಡು. ಅಲ್ಲೇ ಇಕ್ಕು.
ಘೋರಾಸೇಶಾನ ಸಹಸೋಯ ಮನೋದಾಃ ಬೃಹಸ್ಪತಿರ್ಮಾತರಿಶ್ವೋದವಾಯುಃ ಸಂದೋ ಬಾನಾವಾತಾ ಹವಿನೋ ಗೃಣಂತು ವಿಷ್ಟಂಪೋತಿ ಬೋಧರಣ ಪೃಥಿವ್ಯಾಃ ಶೇಷಾನ ಜಗದೋ ವಿಷ್ಣುಪತ್ನಿ ಮಹಾದೇವೇಶ ವಿದ್ಮಹೇ ವಿಷ್ಣುಪತ್ನೇ ಧೀಮಹಿ ತನ್ನೋ ನೀಲಾ ಪ್ರಚೋದಯಾತ್.
ಅಕ್ಕ, ಅದು ಸಿಕ್ಕಿಸ್ಕೊಂಡಿರ್ತಿ.
ಓಂ ವನಮಾಲೆ ದೇಶಾಂಗೆ ಸಂಗೆ ತ್ರಿಷಂದಕೆ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು.
ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಗೆಸ್ಟ್ಗಳು ಒಬ್ಬರಾಗಿ ಒಬ್ಬರಾಗಿ ಬರ್ತಾಯಿದ್ರು. ಸೊ ನಾದಿನಿ ಮತ್ತು ನನ್ನ ತಂಗಿ ಅವರೆಲ್ಲ ಕೂಡ, ನನ್ನ ತಂಗಿ ಎಲ್ಲ ರೆಡಿ ಆಗೋಷ್ಟರಲ್ಲೇ ಬಂದಿದ್ಲು. ಸೊ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ಇಲ್ಲಿ ಸ್ವಾಮಿ ಫಸ್ಟಾಗಿ ಕೈಗೆ ಕಂಕಣ ಕಟ್ಟಿಸ್ತಾರಲ್ಲ, ಅದನ್ನು ಮಾಡ್ತಾಯಿದ್ದಾರೆ. ನನಗೆ ಪರ್ಸ್ನಲಿ ಈ ಸ್ವಾಮಿ ಮಾಡುವಂಥ ಸತ್ಯನಾರಾಯಣ ಸ್ವಾಮಿ ಪೂಜೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಕಥೆನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿ ಹೇಳ್ತಾರೆ ಅಂತಂದರೆ ಸೀರಿಯಸ್ಲಿ ಸಿಕ್ಕಾಪಟ್ಟೆ ನನಗಂತೂ ಎಷ್ಟು ಅರ್ಥ ಆಗದೇ ಇರೋರ್ಗೂ ಕೂಡ ಅರ್ಥ ಆಗೋ ಥರ ಒಂದು ಕಥೆಯನ್ನು ಹೇಳ್ತಾರೆ ಅಂತ ಹೇಳ್ಬೋದು. ಬುಕ್ಕನ್ನು ನೋಡೋದೇ ಇಲ್ಲ, ಎಲ್ಲ ಅಧ್ಯಾಯಗಳನ್ನು ಹಾಗೆ ಹೇಳಿ ಮುಗಿಸ್ತಾರೆ. ಜೊತೆಗೆ ಅದರ ಒಂದು ಅರ್ಥನ ಕೂಡ ನೀಟಾಗಿ ವಿವರಣವಾಗಿ ಹೇಳ್ತಾರೆ. ನಾನು ತುಂಬ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೀನಿ, ಆರಾಮಾಗಿ ಬುಕ್ಕಲ್ಲಿ ಕಥೆಯನ್ನು ಓದಿ ಪೂಜೆಯನ್ನು ಮುಗಿಸ್ತಾರೆ. ಬಟ್ ಇವರು ಪ್ರತಿ ಕತೆಗೂ ಅರ್ಥನ ಹೇಳಿ ಪೂಜೆಯನ್ನು ಮಾಡ್ತಾರೆ. ನನಗಿಷ್ಟ, ನನಗೆ ತುಂಬ ಇಷ್ಟ ಈ ಸ್ವಾಮಿಗಳು ಮಾಡುವಂಥ ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಅದಕ್ಕೆ ನಾವು ಗೃಹ ಪ್ರವೇಶ ಆದಾಗಿಂದ ಇಲ್ಲಿ ತನಕ ಅವ್ರ ಕೈಲೇ ಪೂಜೆ ಮಾಡಿಸ್ಕೋತಾ ಬಂದಿದ್ದೀವಿ. ಇದು ನಮ್ಮ ಮೂರನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆ. ಗೃಹ ಪ್ರವೇಶಕ್ಕೊಂದು ಮಾಡಿಸಿದ ಮೇಲೆ ಮತ್ತೆ ಲಾಸ್ಟ್ ಇಯರ್ ಮಾಡಿಸಿದ್ವಿ, ಈ ವರ್ಷ ಮೂರು ವರ್ಷ. ಆ್ಯಕ್ಚುಲಿ ಮೂರು ವರ್ಷ ಇಲ್ಲ ಐದು ವರ್ಷ ಮಾಡಿ ಏನು ಹೇಳ್ತೀವಿ ಮುಕ್ತಾಯ ಮಾಡ್ಬೋದು ಅಂತ ಹೇಳ್ತಾರೆ. ನಾನು ಕೇಳಿದೆ ಹಸ್ಬೆಂಡ್ನ, ತ್ರೀ ಇಯರ್ಸ್ ಆಯ್ತಲ್ಲ ಏನು ಲಾಸ್ಟ್ ಮಾಡೋದಾ ಅಂತ. ಬಟ್ ಹಸ್ಬೆಂಡು ಬೇಡ, ನನ್ನ ಕೈಯಲ್ಲಿ ಎಷ್ಟು ದಿವಸ ಮಾಡೋಕ್ಕಾಗತ್ತೆ ಅಷ್ಟು ದಿವಸ ನಾವು ಮಾಡ್ಕೊಂಡು ಹೋಗೋಣ, ಯಾಕೆ ಸ್ಟಾಪ್ ಮಾಡೋದು, ಒಳ್ಳೇದಾಗ್ತಿರುವಾಗ ನಿಲ್ಲಿಸೋದು ತಪ್ಪಾಗತ್ತೆ. ಸೊ ದೇವರು ನನಗೆ ಪರ್ಸ್ನಲಿ ಹೇಳಬೇಕು ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಗೃಹ ಪ್ರವೇಶಕ್ಕೆ ಮಾಡಿಸ್ಬೇಕು ಅಂದಾಗ ಸ್ವಲ್ಪ ಭಯ ಇತ್ತು. ತುಂಬ ಜನ ಹೇಳಿದ್ದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ ತುಂಬ ನಿಶ್ಚಯದಿಂದ ಇರಬೇಕು, ಆ ಪೂಜೆನ ಪ್ರತಿ ವರ್ಷ ತಪ್ಪದೇ ಮಾಡಬೇಕು, ಒಂದಷ್ಟು ನಿಯಮಗಳನ್ನು ಇರತ್ತೆ, ಅದನ್ನೆಲ್ಲ ಕೂಡ ಪಾಲಿಸ್ಬೇಕಾಗತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸಿದ ಮೇಲೆ. ಅಂದರೆ ನಿಯಮಗಳನ್ನೆಲ್ಲ ಸರಿಯಾಗಿ ಫಾಲೋ ಮಾಡಲಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಬಟ್ ನನಗೆ ಭಯ ಇತ್ತು ಅದೊಂಥರ, ಹೇ ಹೇಗೋ ಏನೋ ಅಂತ ಅಂದ್ಬಿಟ್ಟು. ಬಟ್ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಇಷ್ಟ ಇದ್ದು, ನಾನು ಗೃಹಪ್ರವೇಶದಲ್ಲಿ ಸ್ವಾಮಿಗೂ ಕೂಡ ಹೇಳಿಬಿಟ್ಟಿದ್ದೆ, ಸತ್ಯನಾರಾಯಣ ಸ್ವಾಮಿ ಬ ಪೂಜೆಯ ಬದಲು ಕಲ್ಯಾಣೋತ್ಸವನ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಬಟ್ ಹಸ್ಬೆಂಡ್ಗೆ ಯಾಕೋ ಸತ್ಯನಾರಾಯಣ ಪೂಜೆನೇ ಮಾಡ್ಸೋಣ ಮಾಡ್ಸೋಣ ಅಂತಿದ್ರು. ಪೂಜೆ ಮಾಡ್ಸೋಣ ಅಂತ ಹೇಳಿದಾಗ ಅದನ್ನು ಬೇಡ ಅಂತ ಹೇಳೋದು ತಪ್ಪಾಗುತ್ತಲ್ವ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಸರಿ ಆಯಿತು ಮಾಡ್ಸೋಣ ಅಂತ ನಾನು ಓಕೆ, ನಾನು ದೇವ್ರ ಹತ್ರ ಅವತ್ತು ಕೂಡ ಅದನ್ನೇ ಕೇಳ್ಕೊಂಡಿದ್ದು. ಯಾವುದೇ ರೀತಿಯಾದಂತಹ ತಪ್ಪುಗಳಾದರೂ ಕೂಡ ಏನೂ ಕೂಡ ತೊಂದರೆ ಕೊಡುತ್ತೆ. ಆರಾಮಾಗಿ ಪೂಜೆ ಮುಗಿಲಿ, ಇದನ್ನು ಪ್ರತಿ ವರ್ಷ ಮಾಡ್ಕೊಂಡು ಹೋಗೋ ಮಾಡೋ ಅಷ್ಟು ಶಕ್ತಿ ನಮಗೆ ಕೊಡು. ಸೊ ತಪ್ಪಾಗಿದ್ದರೆ ಕ್ಷಮೆ ಇರಲಿ, ಯಾವುದೇ ರೀತಿ ಪನಿಷ್ಮೆಂಟ್ ನಮಗೆ ಬೇಡ ಅಂತಲೇ ನಾನು ಕೇಳ್ಕೊಂಡಿದ್ದು. ನಮ್ಮ ಕೈಲಿ ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ನಾವು ಮಾಡ್ತೀವಿ ಅಂತಲೇ ನಾವು ಅಂದ್ಕೊಂಡಿದ್ದಂಥದ್ದು. ಸೊ
ಜಾಯತೆ ನಾರಾಯಣಾದುದ್ರೋ ಜಾಯತೆ ನಾರಾಯಣಾದಿಂದ್ರೋ ಜಾಯತೆ ನಾರಾಯಣ ಪ್ರಜಾಪತಯ ಪ್ರಜಾಯಂತೆ ನಾರಾಯಣ ದ್ವಾದಶಾದಿತ್ಯ ರುದ್ರಾ ವಸವಃ ಸರ್ವಾಣಿ ಚ ಛಂದಃ ನಾರಾಯಣ ದೇವ ಸಮತ್ಪದ್ಯಂತೆ ನಾರಾಯಣೇ ಪ್ರವರ್ತಂತೆ ನಾರಾಯಣೇ ಪ್ರಲೀಯಂತೆ. ಓಂ ಅತನಿತ್ಯೋ ನಾರಾಯಣಃ ಬ್ರಹ್ಮಾ ನಾರಾಯಣಃ ಶಿವಚ್ಛ ನಾರಾಯಣಃ ಶಕ್ರಚ್ಛ ನಾರಾಯಣಃ ಊರ್ಧ್ವಚ್ಛ ನಾರಾಯಣಃ ಅಧಚ್ಛ ನಾರಾಯಣಃ ಅಂತರ್ಬಹಿಚ್ಛ ನಾರಾಯಣಃ ನಾರಾಯಣ ಏವೇಧಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ. ಮಹಾದೇವೇಶ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ವಯತನಂತಲಕ್ಷ್ಮೀ ಪ್ರಚೋದಯಾತ್. ಓಂ ಭೋಃ ಮಹಾಲಕ್ಷ್ಮಾವಾಹಯಾಮಿ. ಓಂ ಭುವಃ ಮಹಾಲಕ್ಷ್ಮಾವಾಹಯಾಮಿ. ಓಂ ಸುವಃ ಮಹಾಲಕ್ಷ್ಮಾವಾಹಯಾಮಿ. ಭೂರ್ಭುವಃ ಮಹಾಲಕ್ಷ್ಮೀಮಾವಾಹಯಾಮಿ. ಮಹಾಲಕ್ಷ್ಮಾತಾಯೇ ನಮೋ ನಮಃ. ಧ್ಯಾಯಾಮಿ ಸಮರ್ಪಯಾಮಿ ಆವಾಹಯಾಮಿ ಆಸನ ಸಮರ್ಪಯಾಮಿ. ಓಂ ವಿಷ್ಣಾಡಮದ ವಿಷ್ಣೋಃ ಪದಮದ ವಿಷ್ಣೋಃ ಪ್ರೇಸ ವಿಷ್ಣೋ ಧ್ರುವಸ ವಿಷ್ಣೋಃ ಧ್ರುವಸ ವೈಷ್ಣವ ವಿಷ್ಣುವೇತ್ವ ನಮೋ ನಾರಾಯಣಾದ್ಮಹೇ ಪನ್ಮಗೇಶಾದಿಮಹೇ ತನ್ನ ಸತ್ಯದೇವ ಪ್ರಚೋದಯಾತ್. ಓಂ ಭೋಃ ಸಾಕ್ಷಾತ್ ಸಮಾವಾಹಯಾಮಿ ಧ್ಯಾಯಾಮಿ ಸಮರ್ಪಯಾಮಿ ಆವಾಹಯಾಮಿ ಆಸನಂ ಸಮರ್ಪಯಾಮಿ. ಓಂ ಅಸ್ತ್ರ ಶ್ರೀ ಶ್ರೀ ರಮಾಸಮೇತ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿನಃ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯಃ ರೋಗಿತ ಸಾಮತರುಣ ಶತಾಘಂಸೆ ಪ್ರಣೀತ ಪರದೇವತ ರಾಮ್ ಬೀಜಂ ದೇಂ ಶಕ್ತೇಃ ರೋಂ ಕಿಲಕ ಮಮ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತ ಪ್ರಾಣ ಪ್ರತಿಷ್ಠಾಪನಾರ್ಥೆ ಜಪೇ ವಿನಿಯೋಗಃ. ಓಂ ರಾಮಕೃಷ್ಣಾಭ್ಯ ನಮಃ. ಓಂ ಹ್ರೀಂ ತರ್ಜನೇಭ್ಯ ನಮಃ. ಓಂ ರೋಂ ಮಧ್ಯಮಾಭ್ಯ ನಮಃ. ಓಂ ರಮಣಮಿಕಾಭ್ಯ ನಮಃ. ಓಂ ರೋಂ ಕನಿಷ್ಠಕಾಭ್ಯ ನಮಃ. ಓಂ ಹ್ರೀಂ ಕಲಧರ ಕಲಪುಷ್ಟಾಭ್ಯ ನಮಃ. ಹೃದಯ ಜ್ಞಾನಾಯ ನಮಃ. ಶಿರಸೇ ಬಲಾಯ ಸ್ವಾಹ. ಶಿಖಾಯ ವಿರವಷಟ್ ಬಾಹುಮೈಶ್ವರಾಯ ನೇತ್ರೇತಯ ಸೇವಟ್ ಶಿರಪರಿತಃ ಶಕ್ತ್ಯೌಷಟ್ ಭೂರ್ಭುವಸ್ರೋಮಿತಿ ದಿಗ್ಬಂಧಃ ಆತ ಧ್ಯಾನ ರಕ್ತ.
ಹಾಗೆ ಇಲ್ಲಿ ದೇವ್ರಿಗೆ ಅಭಿಷೇಕನ ಮಾಡುವಂಥದ್ದು. ನೆಕ್ಸ್ಟು ಸತ್ಯನಾರಾಯಣ ಸ್ವಾಮಿಗೆ ಅಭಿಷೇಕಕ್ಕೆ ಸೇಮ್ ಹಾಲು, ಮೊಸರು, ಡ್ರೈ ಫ್ರೂಟ್ಸು ಇದನ್ನೆಲ್ಲ. ಇಲ್ಲಿ ನನ್ನ ತಂಗಿ ಮಗಳ ಬಗ್ಗೆ ಹೇಳಬೇಕು. ನಾವು ಪೂಜೆ ಮಾಡ್ತಿದ್ರೆ ಅವಳು ಬಂದು ಕೂತ್ಕೊಮ್ಮ ಅಂತಂದ್ವಿ, ಕೂತ್ಕೊಂಡು ಎಷ್ಟು ಇಂಟ್ರೆಸ್ಟಾಗಿ ಪೂಜೆ ಮಾಡ್ತಾಳೆ ನೋಡಿ. ಅವನು ಇಟ್ಕೊಂಡ್ರೆ ಅವಳು ಇಟ್ಕೊಬೇಕು, ಅವನ್ನ ಅಕ್ಷತೆ ನಮಗೆ ಕೊಟ್ಟರೆ ಅವಳಿಗೂ ಕೊಡಬೇಕು. ಕಂಕಣ ಏನು ಕಟ್ಟಿಸ್ತೀವಲ್ಲ ಅದನ್ನು ಕೂಡ ನನಗೂ ಬೇಕು, ನನಗೂ ಕಟ್ಟಿ ಅಂತ. ಅದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಕಟ್ಕೋಬೇಕಲ್ವ. ಹಾಗೆ ಕಂಕಣ ಕಟ್ಟಿದ ಮೇಲೆ ನಲ್ವತ್ತೆಂಟು ದಿವಸ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ನಾನು ಬೇಡ ಅಂತಂದೆ, ಅವಳು ಬೇಕು ಬೇಕು ಅಂದಿದ್ದು ಸ್ವಾಮಿಗಳು ಮತ್ತೆ ಒಂದು ಸಪ್ರೇಟ್ ದಾರಾನ ಮಾಡಿ ಅವಳ ಕೈ ಕಟ್ಸಿದ್ರು. ಎಷ್ಟು ಇಂಟ್ರೆಸ್ಟಾಗಿ ಪೂಜೆ ಮಾಡ್ತಾರಲ್ಲ ಮಕ್ಕಳು. ತುಳಸಿ ಅಷ್ಟೇ, ಎಷ್ಟು ತುಳಸಿ ಚೆನ್ನಾಗಿ ತಿಂತಾಳೆ ಗೊತ್ತಾ ಅವಳು. ಸಖತ್ ಕ್ಯೂಟು, ಮಕ್ಕಳಿದ್ರೇ ಒಂಥರ ಕ್ಯೂಟ್ ಅಲ್ವಾ.
ರಸ್ವಸ್ಯ ವಾಜಿನಃ ಸುರಭಿನೋ ಮುಖಃ ಕರದ್ ಪ್ರಣಃ ಯೋಗಂಚ ದಾರ್ಷತ್ ದಧ್ಯಾಸ್ನಪಯಾಮಿ. ಓಂ ದಧಿಸ್ನಾನಾನಂತರೆ ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಆಜ್ಯಸ್ನಾನಾಂಚ ಕರಿಷ್ಯೆ. ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವತ್ಸವಿತೋತ್ಪನಾತ್ ಸ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ. ಓಂ ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಆಜ್ಯಸ್ನಾನಾನಂತರೆ ಮಧುಸ್ನಾನಾಂಚ ಕರಿಷ್ಯೆ. ಓಂ ಮಧುವಾತಾರುತಾಯತೆ ಮಧುಕ್ಷರಂತ ಸಿಂಧವಃ ಮಾದ್ವೇಹೇನ ಸಂತೋಷತೆ ಮಧುರಕ್ತಮತೋಸತೆ ಮಧುಮತ್ವಾರ್ತಿವಕರದಃ ಮಧುಸರಸ್ನ ಪಿತಾಃ ಮಧುಮಾನ್ನ ವನಸ್ಪತಿರ್ಮಧುಮಾಗಮಸ್ತಸೂರ್ಯಃ ಮಾದ್ಭಿರ್ಘಾವ ಭವಂತನಃ ಮದ ಮದ ಮದನಾಸ್ತಪಯಾಮಿ. ಓಂ ಮದವಾತಾರುತಾಯತೆ ಮಧುಕ್ಷರಂತ ಸಿಂಧವಃ ಮಾದ್ವೇಹೇನ ಸಂತೋಷತೆ ಮಧುರಕ್ತಮತೋಸತೆ ಮದಮತ್ವಾರ್ತಿವಕಮೃಜಃ ಮಧುಸರಸ್ನ ಪಿತಾಃ ಮಧುಮಾನ ವನಸ್ಪತಿರ್ ಮಧುಮಾಹಮಸ್ತು ಸೂರ್ಯಃ ಮಾದ್ಭಿರ್ಗಾವೋ ಭವಂತನಃ. ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಮಧು ಮಧು ಮದನಃ ಸ್ನಪಯಾಮಿ. ಮಧುಸ್ನಾನಾನಂತರೆ ಶರ್ಕರ ಸ್ನಾನಾಂಚ ಕರಿಷ್ಯೆ. ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ್ ಸ ಭೂಮಿಂ ವಿಶ್ವತೋ ಹೃತ್ವಾ ಅತ್ಯತಿಷ್ಠದ್ದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉದಾಮೃತತ್ವಶೇಷಾನಃ ಯದನ್ನೇನಾತಿರೋಹತೆ ಏತಾವಾನಸ್ಯ ಮಹಿಮಾ. ಓಂ ಸ್ವಾದುಪವಸ್ಯ ದಿವ್ಯಾ ಜನ್ಮನಿ ಸ್ವಾದುರಿಂದ್ರಾಯ ಸೋಹವೇತನಾಮ್ನಿ ಸ್ವಾದುರ್ಮಿತ್ರಾಯ ವರ್ಣಾಯ ವಾಯವೇ ಬೃಹಸ್ಪತಿ ಮಧವಾ ಮದಾಭ್ಯಃ ಶರ್ಕರಯಾ ಸ್ನಪಯಾಮಿ. ಶರ್ಕರ ಸ್ನಾನಾನಂತರೆ ಫಲೋದಕ ಸ್ನಾನಾಂ.
च करिष्ये। ಓಂ ಯಃ ಫಲಿನೇರ್ಯಃ ಫಲಃ ಪುಷ್ಪಾಯ ಚ ಪುಷ್ಪಣೇಃ ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಚಂತಮಸಃ ಫಲೋದಕೇನ ಸ್ಥಾಪಯಾಮಿ. ಓಂ ಯಃ ಫಲಿನೇರ್ಯಃ ಫಲಃ ಪುಷ್ಪಾಯ ಚ ಪುಷ್ಪಣೇಃ ಬೃಹಸ್ಪತಿ ಪ್ರಸೋದಾಸ್ತಾನ ಮುಂಚಂತಕಮಸಃ ಫಲೋದಕೇನ ಸ್ಥಾಪಯಾಮಿ. ಓಂ ಫಲೋದಕಸ್ಥಾನಾನಂತರೆ ಓಂ ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪದ ವಿಶ್ವದ ಪರಮಾ ನಿತ್ಯಂ ವಿಶ್ವಂ ನಾರಾಯಣಗಂ ಹರಿಂ ವಿಶ್ವಮೇ ಭೇದಂ ಪುರುಷಂ ತದ್ವಿಶ್ವಮುಪಜೀವತೆ ಪತಿಂ ವಿಶ್ವಸಾಶ್ವೇಶ್ವರಗಂ ಶಾಶ್ವತಗಂ ಶೋಮಚ್ಯುತ ನಾರಾಯಣ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣ ಪರಃ ನಾರಾಯಣ ಪರಬ್ರಹ್ಮ ತತ್ವಂ ನಾರಾಯಣ ಪರಃ ಯಜ್ಜಗಜ್ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ಪಿಮ ಅಂತರ್ಬಹಿಃ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಯಂ ಕವಿಗಂ ಸಮುದ್ರೇಂತಂ ವಿಶ್ವಶಂಭವಂ ಪದ್ಮಕೋಶಂ ಪ್ರತೀಕಾಶಕಂ ಹೃದಯಂ ಚಾಪ್ಯಧೋಮಕಂ ಅಧೋ ನಿಸ್ತಾವಿತಸ್ಯಾಂತೆ ನಾಭ್ಯಾಮಪರಿತಿಷ್ಠತೆ ಜ್ವಾಲಮಾಲಾಕುಲಂ ಭಾತೆ ವಿಶ್ವಸ್ಯಾಯತನಂ ಮಹತ್ ಸಂತತಕಂ ಶಿಲಾಭಿಸ್ಥೂಲಂ ಪತ್ಯಾಕೋಶಸನ್ನಿಭಂ ತಸ್ಯಾಂತೆ ಸುರಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ತಸ್ಯ ಮಧ್ಯೆ ಮಹಾನಗ್ನಿರ್ ವಿಶ್ವಾಚರ್ವಿಶ್ವತೋಮುಖಃ ಸ್ವಗ್ರಮದಮಷ್ಟಮಹಾಪ್ರವೀಃ. ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಫಲಪಂಚಾಮೃತಪನಾರ್ಹಂತರೆ. ಓಂ ಸುಮನಸ ಆನಂದಧೂಪಂ.
ಹಾಗೆ ಈ ಇಯರು ಧನುರ್ಮಾಸದಲ್ಲೇ ಸತ್ಯನಾರಾಯಣ ಪೂಜೆನ ಮಾಡಿಸಿದ್ವಿ. ಲಾಸ್ಟ್ ಇಯರು ಧನುರ್ಮಾಸ ಬಂದುಬಿಡತ್ತೆ, ಅಷ್ಟರಲ್ಲಿ ಪೂಜೆ ಮಾಡಿಸ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಮಾಡಿಸಿದ್ವಿ. ಬಟ್ ನನಗೆ ಲಾಸ್ಟ್ ಇಯರು ತುಂಬ ಜನ ಹೇಳಿದ್ದು ಆ್ಯಕ್ಚುಲಿ ಧನುರ್ಮಾಸದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಯಾಕೆ ಅಂತಂದರೆ ಧನುರ್ಮಾಸದಲ್ಲಿ ನಾವು ಪೂಜೆ ಮಾಡುವಂಥದ್ದು ಅಶ್ವತ್ಥ ಕಟ್ಟೆ ಏನಿದೆ ಅಲ್ಲ, ಸೊ ಅದು ವಿಷ್ಣುವಿನ ರೂಪನೇ. ಸೊ ವಿಷ್ಣುವಿಗೆ ತುಂಬ ಪ್ರಿಯವಾದದ್ದು ಒಂದು ಮಾಸ ಧನುರ್ಮಾಸ. ಸೊ ಆ ಒಂದು ಮಾಸದಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ನನಗೆ ಯಾಕೋ ಮನಸ್ಸಲ್ಲಿ ಅದು ಓಡ್ತಾನೇ ಇತ್ತು. ನನ್ನ ಹಸ್ಬೆಂಡ್ಗೆ ಹೇಳಿದೆ ಧನುರ್ಮಾಸದಲ್ಲೇ ಮಾಡಿಸೋಣ ನೋಡಿ ಸ್ವಾಮಿಗೆ ಹೇಳಿ ಅಂತ ಅಂದ್ಬಿಟ್ಟು. ಧನುರ್ಮಾಸದಲ್ಲಿ ಸ್ವಾಮಿಗಳು ಸ್ವಲ್ಪ ದೇವಸ್ಥಾನಗಳಲ್ಲಿ ಪೂಜೆ ಇರುತ್ತೆ ಅಲ್ವಾ, ಬ್ಯುಸಿ ಇರ್ತಾರೆ. ನಾವು ಕೂಡ ಕೇಳ್ತಾನೇ ಇದ್ವಿ, ಡೇಟ್ ಕೊಡಿ, ನನಗೆ ಸಂಡೇನೇ ಬೇಕಿತ್ತು. ಸೊ ಸಂಡೇ ಯಾಕೆ ಬೇಕು ಅಂತಂದರೆ ಆ್ಯಕ್ಚುಲಿ ಬೇರೆ ವಾರಗಳಾದರೆ ಮಕ್ಕಳು ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗೆ ಯಾರಿಗೂ ಕೂಡ ರಜೆಗಳು ಸಿಗೋದಿಲ್ಲ, ಹಾಗೆ ಆಫೀಸ್ಗಳಿಗೆ ಹೋಗೋರ್ಗೂ ರಜೆ ಸಿಗೋಕ್ಕಾಗಲ್ಲ. ಸೊ ಪೂಜೆಗೆ ಅಂತ ಎಲ್ಲರೂ ಕೂಡ ರಜೆ ಹಾಕೋಕ್ಕೂ ಆಗಲ್ಲ ಅಲ್ವಾ. ಮಕ್ಕಳ ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ಸುಮ್ಮ ಸುಮ್ಮನೆ ಆಫೀಸ್ಗೆ ಹೋಗೋರು ರಜೆ ಹಾಕೋದು ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಅದಕ್ಕೆ ನಾವೇ ಒಂದು ರಜೆ ಇರುವಂಥ ದಿನದಲ್ಲಿ ಇಟ್ಕೊಂಡ್ರೆ ಎಲ್ಲರಿಗೂ ಕೂಡ ಚೆನ್ನಾಗಿರತ್ತೆ ಸಂಡೇ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಇವಾಗ ಮನೆಯಲ್ಲಿ ನಾದಿನಿಯರು ಹೆಣ್ಮಕ್ಳು ಮನೆಗೆ ಬಂದರೆ ಅದೊಂಥರ ಚೆಂದ. ಹಾಗೆ ನನ್ನ ತಮ್ಮಂದ್ರಿಗೂ ಅಷ್ಟೇ, ಆಫೀಸ್ಗಳೆಲ್ಲರಿಗೂ ಕೂಡ, ಮಕ್ಕಳಿಗೂ ಅಷ್ಟೇ, ಎಲ್ಲರೂ ಇದ್ದರೆ ನನಗೆ ಪರ್ಸ್ನಲಿ ಎಲ್ಲರೂ ಮನೇಲಿದ್ದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಅಂದ್ಕೊಂಡಿದ್ದಂಥದ್ದು ಎಲ್ಲರೂ ಇರುವಾಗ ಪೂಜೆ ಮಾಡಿಸೋಣ ಅಂತ. ಸೊ ಅದಕ್ಕೋಸ್ಕರ ಸಂಡೇನೇ ಸೆಲೆಕ್ಟ್ ಮಾಡ್ಕೊಂಡಿದ್ದಂಥದ್ದು. ಧನುರ್ಮಾಸದ ಕೊನೆಯ ದಿನ ಇದು, ಲಾಸ್ಟ್ ಡೇ ಆಫ್ ಧನುರ್ಮಾಸ. ಸೊ ಅವತ್ತು ಹೆಂಗೋ ಪೂಜೆ ಸಿಕ್ತು, ನಮ್ಮ ಲಕ್. ಪೂಜೆ ಮುಗಿತಾ ಇದ್ದಂಗೆ ಊಟಕ್ಕೂ ಕೂಡ ಎಲ್ಲ ರೆಡಿ ಮಾಡಿದರು. ಸೊ ಊಟ ಮಾಡೋರೆಲ್ಲ ಊಟ ಮಾಡ್ತಾಯಿದ್ರು. ಪೂಜೆ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಆಗಿತ್ತು ಅನ್ಕೋತೀನಿ. ನೈನ್ ತರ್ಟಿಗೇನೋ ಸ್ಟಾರ್ಟ್ ಮಾಡಿದ್ರು. ಟೂ ಆ್ಯಂಡ್ ಹಾಫ್ ಅವರ್ಸ್ ಬೇಕು ಅಂತ ಹೇಳಿದರು ಸ್ವಾಮಿ.
Rice, white rice.
ಅದು ಇನ್ನೊಂದು ರೌಂಡ್ ಔಟ್ ಬಂದ್ಬಿಡಂಗೆ ಗೀ ರೈಸ.
ಇದು ಬೆಳಗ್ಗೆ ಪೂಜೆ ಮುಗಿಸಿ, ಹಾಗೆ ಊಟ ಮುಗಿಸಿ, ಸಂಜೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ, ಅತ್ತೆ ಎಲ್ಲ ಏನೆಲ್ಲ ಮಿಕ್ಕಿದೆ ಅದನ್ನೆಲ್ಲ ಒಂದು ಸಪ್ರೇಟ್ ಬಾಕ್ಸ್ಗಳಿಗೆ ಹಾಕಿ, ರೇಷನ್ ಎಲ್ಲ ಮೇಲಿದ್ದಿದ್ದನ್ನೆಲ್ಲ ಕೆಳಗಡೆ ತೊಗೊಂಬಂದಿಟ್ಟು, ಅಮ್ಮ ಅತ್ತೆ ಆಂಟಿ ಎಲ್ಲ ಸೇರಿಕೊಂಡು ಪಾತ್ರೆಗಳೆಲ್ಲ ತೊಳೆದು ಮೇಲೆ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಅತ್ತೆ ಕೂಡ ಹೊರಟ್ರು. ಅತ್ತೆಗಲ್ಲಿ ಪಾಪು ಇದೆ, ಹಾಗೆ ಅಜ್ಜಿಗೆ ಹುಷಾರಿಲ್ಲ, ಹೀಗೆ ಅಮ್ಮ ಕೂಡ ಈಗ ಹೊರಡ್ತಾರೆ. ಅಮ್ಮ ಆಂಟಿಯವರೆಲ್ಲ ಈಗ ಹೊರಡೋರಿದ್ದಾರೆ. ಆ್ಯಕ್ಚುಲಿ ನಾಳೆ ಹಬ್ಬ ಅಲ್ವಾ, ಎಲ್ಲರ ಮನೇಲೂ ಹಬ್ಬ ಮಾಡಬೇಕು. ಸೊ ಅದಕ್ಕೆ ಎಲ್ಲರೂ ಕೂಡ ಹೊರಡ್ತೀನಿ ಅಂತ ಹೇಳ್ತಾರೆ. ಎಲ್ಲ ಒಂಚೂರು ನೀಟಾಗಿ ಸೆಟ್ ಮಾಡಿಬಿಟ್ಟು ಹೋಗ್ತೀನಿ. ಅದು ರೇಷನ್ ಎಲ್ಲ ಮೇಲಿಂದೆಲ್ಲ ತೊಗೊಂಬಂದು ಇಟ್ಟಿದ್ದಂಗೆ. ಸೊ ನಾನು ಎಲ್ಲ ಇರಲಿ, ನಾನು ಮಾಡ್ಕೋತೀನಿ, ನೀವು ಹೋಗ್ರಿ, <laughs> ನಿಮಗೂ ಕೂಡ ಕೆಲಸ ಇರತ್ತೆ ಹಬ್ಬ ಅಂದರೆ ಅಂತ ಹೇಳ್ತಾ ಇದ್ದೆ. ಒಂದು ದಿನ ಮಾಡೋ ಪೂಜೆಗೆ ಎಷ್ಟು ಕ್ಲೀನ್ ಮಾಡ್ತೀವಲ್ಲ, ಫಿಫ್ಟೀನ್ ಡೇಸ್ ಕ್ಲೀನ್ ಮಾಡಿದ್ದೀನಿ ನಾನು. ಅಂದರೆ ಕಂಟಿನ್ಯೂಸ್ ಆಗಿ ನಾನು ಒಂದೇ ಸಮ ಮಾಡೋದಿಲ್ಲ, ಒಂದು ದಿನಕ್ಕೆ ಒಂದು, ಒಂದು ದಿನ ಒಂದು, ಒಂದು ದಿನ ಒಂದು, ಹೀಗೆ ಆರಾಮಾಗಿ ಕ್ಲೀನ್ ಮಾಡ್ಕೋತೀನಿ. ಏನೋ ಒಂಥರ ನಂಗೆ ಸತ್ಯನಾರಾಯಣ ಪೂಜೆ ಅಂದರೆ ಭಯ, ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು, ಎಷ್ಟೇ ಕ್ಲೀನಾಗಿದ್ರು ಮತ್ತೆ ಅದನ್ನ ಕ್ಲೀನ್ ಮಾಡಬೇಕು, ಅವಾಗಲೇ ನಂಗೆ ಸಮಾಧಾನ. ಸತ್ಯನಾರಾಯಣ ಪೂಜೆಗೆ ನಂಗೆ ಯಾವುದಕ್ಕೂ ಇಷ್ಟೊಂದು ಅನಿಸಲ್ಲ, ಸತ್ಯನಾರಾಯಣ ಪೂಜೆಗೆ ಮಾತ್ರ ತುಂಬ ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತ ನನಗೆ ಅನಿಸ್ತಾ ಇರತ್ತೆ. ಸೊ ಹೀಗಾಯಿತು ನಮ್ಮ ಪೂಜೆ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್.